ನಾನು ಬರೀ ಪೇಪರ್ನಲ್ಲಿ ನೋಡ್ತಿದ್ದೆ, ನೋಡೇ ಆಶ್ಚರ್ಯ ಪಡ್ತಿದ್ದೆ ನಾನು. ಸಾವಿರ ಸಾವಿರಗಟ್ಟಲೆ ಜನ ತಲೆ ಮೇಲೆ ಬುತ್ತಿ ಹೊಟ್ಕೊಂಡ್ಬರೋದು, ಅಂದ್ರೆ ಎಲ್ಲರೂ ಒಂದೊಂದು ಥರದ ಪ್ರಸಾದ ಮಾಡಿಸ್ಕೊಂಬರೋದು. ಇಡೀ ಈ ತೇರದಾಳದ ಸುತ್ತಮುತ್ತಲು ಗ್ರಾಮದ ಈ ಭಾಗದಲ್ಲಿ ಒಂದು ದೊಡ್ಡ ಇತಿಹಾಸ ನಿರ್ಮಾಣ ಮಾಡಿದವರು ಪರಮ ಪೂಜ್ಯ ನಮ್ಮ ಮಹಂತ ಪ್ರಭು ಮಹಾಸ್ವಾಮಿಗಳು. ಅದಕ್ಕೆ ನೀರು ಹಾಕಿ ಗೊಬ್ಬರವನ್ನು ಹಾಕಿ ಬೆಳೆಸಿದಂಥವರು ಪರಮ ಪೂಜ್ಯ ನಮ್ಮ ಹಂದಿಗುಂದದ ಶಿವಾನಂದ ಮಹಾಸ್ವಾಮೀಜಿಯವರು. ಅವರಿಬ್ಬರು ಒಂದು ಪ್ರಯತ್ನ ಏನೈತಲ್ಲ, ಇವತ್ತು ಈ ತೇರದಾಳದ ಇತಿಹಾಸದಲ್ಲಿ ಅದು ಸುವರ್ಣಾಕ್ಷರದಿಂದ ಬರೆದಿಡುವಂಥ ಒಂದು ಕಾರ್ಯ ನಡೀತು. ಅದಕ್ಕಾಗಿ ಈ ಒಂದು ವಾತಾವರಣ ಎಲ್ಲಿ ಇಲ್ಲೇ ಇಲ್ಲ ಅಂಥ ವಾತಾವರಣ ಈ ಈ ಈ ಭೂಮಿನೇ ಅಂದರೆ ಬಸವಣ್ಣವ್ರು ಹೇಳ್ಯಾರಲ್ಲ, ಇದುವೇ ಕೈಲಾಸ. ಈ ಕೈಲಾಸ ಬಿಟ್ಟರೆ ಇನ್ನೊಂದು ಕೈಲಾಸ ಇಲ್ಲಿ ಹುಡುಕೋ ಅವಶ್ಯಕತೆಯೇ ಇಲ್ಲ. ಅಂಥ ಒಂದು ಕೈಲಾಸವನ್ನೇ ನಿರ್ಮಾಣ ಮಾಡಿದಂಥ ಮಹಾಂತ ಪ್ರಭು ಮಹಾಸ್ವಾಮಿಗಳಿಗೆ, ಪರಮಪೂಜ್ಯ ಹಂದಿಗುಂದದ ಶಿವಾನಂದ ಮಹಾಸ್ವಾಮೀಜಿಯವರಿಗೆ ನಾವೆಲ್ಲರೂ ಇಡೀ ಸಮಾಜ ಅವರಿಗೆ ಅತ್ಯಂತ ತುಂಬ ಹೃದಯದ ಕೃತಜ್ಞತೆಗಳನ್ನು ನಾವು ಸಲ್ಲಿಸಬೇಕಾಗತ್ತೆ. ಇವತ್ತು ಅಲ್ಲಮ ಪ್ರಭುದೇವರ ನೂತನ ಮಂಟಪದ ಲೋಕಾರ್ಪಣಾ ಸಮಾರಂಭದಲ್ಲಿ ಇವತ್ತು ಈ ಅದ್ಭುತವಾದಂಥ ಕಾರ್ಯವನ್ನು ನೆರವೇರಿಸಿಕೊಟ್ಟಂಥವರು ನಮ್ಮ ಡಾಕ್ಟರ್ ಜಗದೀಶ್ ಗುಡುಗುಂಟಿ ಮಠ ಶರಣರು, ಅವರೆಲ್ಲ ಕುಟುಂಬ ವರ್ಗದವರು, ಆ ಮಂಟಪದ ಎಲ್ಲ ಸಮಿತಿಗಳ ಸದಸ್ಯರು ಈ ಕಾರ್ಯವನ್ನು ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅವರಿಗೆ ಬಸವಾದಿ ಶರಣರ ಅಲ್ಲಮ ಪ್ರಭುದೇವರ ಒಂದು ಅನುಗ್ರಹ ಸದಾ ಇರಲಿ ಅಂತ ನಾನು ಪ್ರಾರ್ಥನೆಯನ್ನು ಮಾಡ್ಕೊತೇನೆ. ಅದ್ರ ಜೊತೆಗೆ ಇವತ್ತು ಮಹಿಳಾ ಸಮಾವೇಶ, ಎರಡು ಮಾತು ಅಷ್ಟೇ, ಈಗಾಗಲೇ ಸಮಯ ಆಗೈತಿ. 12ನೇ ಶತಮಾನಕ್ಕಿಂತಲೂ ಪೂರ್ವದಲ್ಲಿ ಮಹಿಳೆಯರು ಇದ್ದರು. ಆದರೆ 12ನೇ ಶತಮಾನಕ್ಕಿಂತಲೂ ಪೂರ್ವದಲ್ಲಿ ಎಲ್ಲ ಮಹಿಳೆಯರನ್ನು ಶೂದ್ರರು ಅಂತ ಪರಿಗಣಿಸಿದ್ರು. ಎಲ್ಲ ಮಹಿಳೆಯರು ಶೂದ್ರು. ಶೂದ್ರ ಸ್ಥಾನ ಏನು? ಶೂದ್ರ ಸ್ಥಾನ ಅಂದ್ರೆ ಸಾಲಿ ಕಲಿಯಂಗಿಲ್ಲ, ಸ್ವತಂತ್ರ ಉದ್ಯೋಗ ಮಾಡಂಗಿಲ್ಲ, ಅವ್ರ ಹೆಸರಲ್ಲಿ ಆಸ್ತಿ ಇರುವಂಗಿಲ್ಲ, ಶಿಕ್ಷಣದಿಂದ ಧರ್ಮ ದೇವರನ್ನು ಪೂಜೆ ಮಾಡುವಂಗಿದ್ದಿದ್ದಿಲ್ಲ. ಇದೆಲ್ಲ ಶೂದ್ರನ ಸ್ಥಾನಮಾನ. ಇದು ಯಾವ ಹೆಣ್ಣು ಮಗಳು ಕೂಡ ದೇವರನ್ನು ಪೂಜೆ ಮಾಡುವಂಥ ಅಧಿಕಾರ ಇದ್ದಿದ್ದಿಲ್ಲ. ಯಾವ ಹೆಣ್ಣು ಮಗಳು ಶಾಲೆ ಕಲಿಯುವಂಥ ಅವಕಾಶ ಇದ್ದಿದ್ದಿಲ್ಲ. ಯಾವ ಹೆಣ್ಣು ಮಗಳಿಗೂ ಸ್ವತಂತ್ರವಾದ ಉದ್ಯೋಗ ಮಾಡುವಂಥ ಅವಕಾಶ ಇದ್ದಿದ್ದಿಲ್ಲ. ಒಂದು ನಯ್ಯ ಪೈಸಾ ದುಡ್ಡು ಗಳಿಸ್ಬೇಕು ಅಂತ ಅವಕಾಶ ಇದ್ದಿದ್ದಿಲ್ಲ. ಮತ್ತು ಯಾವ ಹೆಣ್ಣು ಮಕ್ಕಳ ಹೆಸರಲ್ಲಿ ಆಸ್ತಿ ನೋಂದಾಗುವಂತಿದ್ದಿದ್ದಿಲ್ಲ. ಎಷ್ಟೊತ್ತಿದ್ರೂ ಕೂಡ ಗಂಡನ್ ಕೂಡ ಒಂದು 10 ರೂಪಾಯಿ ಕೇಳಬೇಕು. ನೀವು ಸುಮಾರು 70-80 ವರ್ಷದ ಹೆಣ್ಮಕ್ಳು ಇಲ್ಲಿರ್ಬೋದು ಅಂತ ಅನಿಸ್ತೈತೆ ನನಗೆ. ಅವ್ರೇನಾದರೂ ಅವರು ಲಗ್ನ ಆದ ಬಂದ ದಿನಗಳಲ್ಲಿ ಮಕ್ಕಳೇನಾದರೂ ಅಳಾಕತ್ತಿದ್ರಂದ್ರೆ ಒಂದು 10 ಪೈಸಾ ಕೊಟ್ಟು ಪೇಪರ್ ಮಂಟೆ ತೊಗೊಳಾಕ ಮಕ್ಕಳಿಗೆ ತೊಗೊಳಾಕ ಆ ತಾಯಿಂದಲ್ಲಿ ದುಡ್ಡು ಇರ್ತಿದ್ದಿಲ್ಲ.
ನಿಮ್ಮ ಅಪ್ಪ ಬರ್ಲಿ ಕೊಡಿಸ್ತೇನೆ, ನಿಮ್ಮ ಅಪ್ಪ ಬರ್ಲಿ ಕೊಡಿಸ್ತೇನೆ ಅಂತಿದ್ರು ಅವರು. ಅಂಥ ಒಂದು ಕಾಲ ಇತ್ತು. ಹೆಣ್ಣು ಮಕ್ಕಳಲ್ಲಿ ದುಡ್ಡು ಸಹಿತಿರು, ಯಾಕಂದ್ರೆ ಶೂದ್ರರು. ಇಂಥ ಒಂದು ಅವಸ್ಥೆಯಲ್ಲಿ ಬಸವಣ್ಣನವರು ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕಲ್ಪಿಸಿದರು. ಹೆಣ್ಣು ಮಕ್ಕಳು ಶಿಕ್ಷಣ ತಗೊಳ್ರಿ, ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿ ಸಾವಿರಾರು ಹೆಣ್ಣು ಮಕ್ಕಳಿಗೆ ಅಲ್ಲಿ ಅಕ್ಷರಾಭ್ಯಾಸ ಮಾಡಿಸಿದರು, ಶಿಕ್ಷಣ ಮಾಡಿಸಿದರು. ಈ ಕಾರಣಕ್ಕಾಗಿ ಏನಂದರೆ ಅನೇಕ ನೂರಾರು ಜನ ಹೆಣ್ಣು ಮಕ್ಕಳು ಕವಿತ್ರಿಯರಾದರು, ವಚನಕಾರ್ತಿಯರಾದರು, ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಕ್ಕಂಥ ಮಹಾಶರಣೀಯರಾದರು. ಅದ್ರ ಜೊತೆಗೆ ಹೆಣ್ಣು ಮಕ್ಕಳು ಕೂಡ ಕಾಯಕ ಮಾಡಬೇಕು ಅಂತ ಹೇಳಿದರು. ಕಾಯಕ ಮಾಡಿ ಒಂದು ಸ್ವಲ್ಪ ಹಣ ಸಂಪಾದನೆ ಮಾಡಬೇಕು ಅಂತ ಹೇಳಿದರು. ಹಂಗೆ ಎಲ್ಲ ಹೆಣ್ಣು ಮಕ್ಕಳು ಉದ್ಯೋಗಸ್ಥರಾದರು. ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಉದ್ಯೋಗ ಮಾಡಬೇಕು ಅಂತ ಹೇಳಿದರು ಬಸವಣ್ಣವರು. ಇಂಥದ್ದೊಂದು ಅವರನ್ನ ಸ್ವಾವಲಂಬಿಗಳನ್ನಾಗಿ, ಅವ್ರಿಗೂ ಕೂಡ ನಾಲ್ಕು ದುಡ್ಡು ಅವ್ರ ಜೊತೆಗೆ ಇರಬೇಕು, ಹಂಗೆ ಸ್ವಾವಲಂಬಿಗಳನ್ನಾಗಿ ಮಾಡಿದರು ಬಸವಣ್ಣವರು 12ನೇ ಶತಮಾನದಲ್ಲಿ. ಬಸವಣ್ಣವರಿಗೆ ಧಾರ್ಮಿಕ ಸ್ವಾತಂತ್ರ್ಯ ಕೊಟ್ಟರು ಮಹಿಳೆಯರಿಗಾಗಿ. ಇಷ್ಟೆಲ್ಲ ಬಸವಣ್ಣನವರು ಮಹಿಳೆಗೆ ದೀಕ್ಷೆ ಇರ್ತಿದ್ದಿಲ್ಲ, ಮಹಿಳೆ ದೀಕ್ಷೆ ಮಾಡ್ಕೊಳ್ಳೋಂಗಿಲ್ಲ. ದೀಕ್ಷೆ ಯಾರಿಗಾಗತ್ತೆ ಅವ್ರಿಗೆ ಮೋಕ್ಷ. ಯಾರಿಗೆ ಮೋಕ್ಷ ಸಿಗತೈತೆ ಅಂದರೆ ಯಾರು ದೀಕ್ಷೆ ಮಾಡ್ಕೊಂಡಿರ್ತಾರೆ ಅವ್ರಿಗೆ ಮಾತ್ರ ಮೋಕ್ಷ ಅಂತಿತ್ತು 12ನೇ ಶತಮಾನದ ಪೂರ್ವದಲ್ಲಿ. ಅದಕ್ಕಾಗಿ ಮಹಿಳೆಯರು ದೀಕ್ಷೆ ಮಾಡ್ಕೋಬೇಕಂದ್ರೆ ಶೂದ್ರದರವರು ಮಹಿಳೆಯರು, ಅದಕ್ಕಾಗಿ ಅವರಿಗೆ ದೀಕ್ಷೆ ಮಾಡುವಂಗಿದ್ದಿದ್ದಿಲ್ಲ. ಅದಕ್ಕಾಗಿ ಬಸವಣ್ಣನವರು ಅಕ್ಕನಾಗಮ್ಮನಿಗೆ ಅವ್ರ ಹೆಣ್ಣು ಮಗಳಾದ ಕಾರಣಕ್ಕಾಗಿ ಅವತ್ತಿನ ದಿವಸ ದೀಕ್ಷೆ ಮಾಡಲಿಲ್ಲ ಅವರಿಗೆ. ಅದಕ್ಕೆ ಬಸವಣ್ಣವ್ರಂದ್ರು, ನಮ್ಮ ಅಕ್ಕನಿಗೆ ದೀಕ್ಷೆ ಮಾಡ್ರಿ, ನನಗೊಬ್ಬಂಗ ಮೋಕ್ಷ ಬೇಡ, ನಮ್ಮ ಅಕ್ಕನಿಗೂ ಮೋಕ್ಷ ಇರಲಿ, ಆಕೆಗೆ ದೀಕ್ಷೆ ಮಾಡ್ರಿ ಅಂದ್ರೆ ಅವ್ರ ಹೆಣ್ಣು ಮಗಳು ಶೂದ್ರಳು ದೀಕ್ಷೆ ಮಾಡಕ್ಕೆ ಬರಂಗಿಲ್ಲ ಅಂದ್ರೆ ಅವ್ರು. ಹಂಗಾರೆ ನನಗೆ ಬರ್ತಕ್ಕಂಥ ಮೋಕ್ಷ ನಮ್ಮ ಅಕ್ಕಗಿಲ್ಲ ಅಂದ್ರೆ ಅದು ಮೋಕ್ಷ ನನಗೂ ಬೇಡ ಅಂದ್ರೆ ಅವ್ರು. ಕೊಡುವಂಗಿದ್ರೆ ನಮ್ಮ ಅಕ್ಕಗೂ ದೀಕ್ಷಾ ಕೊಡ್ರಿ, ನನಗೂ ದೀಕ್ಷಾ ಕೊಡ್ರಿ ಅಂದ್ರೆ ಅವ್ರು. ಏ ಬರಂಗಿಲ್ಲ ಅಂದ್ರೆ, ಬರಂಗಿಲ್ಲ ಅಂದ್ರೆ ನನಗೆ ಮೋಕ್ಷನ ಬೇಡ ಅಂದ್ರೆ ಅವ್ರು. ಅಂದ್ರೆ ನನಗೆ ದೀಕ್ಷಾನೂ ಬೇಡ ಮೋಕ್ಷನೂ ಬೇಡ ಅಂದ್ರೆ ಅವ್ರು. ಇದಕ್ಕಾಗಿ ಈ ಹುಡುಗ ಭಾಳ ಗಲಾಟೆ ಮಾಡ್ತಾನ, ಭಾಳ ತುಂಟದಾನ, ಇವನು ಮನೆಯಾಗ ಇಟ್ಕೋಬೇಡ್ರಿ ಅಂದ್ರೆ ಅವ್ರು. ಮನ್ಯಾಗ ಇಟ್ಕೋಬೇಡ್ರಿ, ಇವನು ಮನ್ಯಾಗ ಇಟ್ಕೊಂಡ್ರೆ ನಿಮಗೆ ಬಹಿಷ್ಕಾರ ಹಾಕ್ತೇವೆ ಅಂತಂದ್ರೆ ಅವ್ರು. ಅವಾಗ ಅನಿವಾರ್ಯವಾಗಿ ಬಸವಣ್ಣವ್ರ ತಂದೆ ತಾಯಿ ನನ್ನಿಂದ ಯಾಕೆ ತಂದೆ ತಾಯಿಗೆ ತೊಂದರೆ ಅಂತ ತಿಳ್ಕೊಂಡು ಅವರೇ ಮನೆ ಬಿಟ್ಟು ಹೊರಗಡೆ ಬಂದರು. ಅಕ್ಕನಾಗಮ್ಮ ನನ್ನ ಸಲುವಾಗಿ ನನ್ನ ತಮ್ಮ ಮನೆ ಬಿಟ್ಟು ಹೋಗುವಂಗಾತಲ್ಲ ಅಂತಂದು ಅಕ್ಕನಾಗಮ್ಮ ತಮ್ಮನ ಬೆನ್ನ ಹತ್ತಿ ಹೋಗ್ಬಿಟ್ಲು. ಮಹಿಳೆಯರ ಸ್ವತಂತ್ರಕ್ಕಾಗಿ ಬಸವಣ್ಣನವರು ಮನೆ ಬಿಟ್ಟು ಬರ್ತಾರೆ. ಮಹಿಳೆಗೆ ಸ್ವತಂತ್ರ ಸಿಗಲಿ, ದೀಕ್ಷಾ ಸ್ವತಂತ್ರ ಸಿಗಲಿ, ಧಾರ್ಮಿಕ ಸ್ವತಂತ್ರ ಸಿಗಲಿ ಅಂತ ತಿಳ್ಕೊ. ಹಿಂಗಾದಂಥ ಹೋರಾಟ ಎಲ್ಲ ಮಹಿಳೆಯರಿಗೂ ಸ್ವಾತಂತ್ರ್ಯವನ್ನು ಕೊಡಿಸಿದ್ರು ಅವತ್ತಿನ ಕಾಲದಲ್ಲಿ ಬಸವಣ್ಣವರು. ಈಗ ತಾನೇ ನಮ್ಮ ಅಭಿನವ ಸಿದ್ಧಾರೂಢ ಮಹಾಸ್ವಾಮೀಜಿಯವರು ಎಷ್ಟು ಅದ್ಭುತವಾದ ತಾಯಿಯ ಮಹಿಮೆಯನ್ನು ಹೇಳಿದ್ರು ಅವರು. ಏನು ಅದ್ಭುತ ತಾಯಿ ಮಹಿಮೆಯನ್ನು ಹೇಳಿದರು. ಭಾಳ ಚಂದ ಆ ತಾಯಿ ಕಲಿಸಿದ್ಲು, ಉಂಡು ತುತ್ತು ಮಾಡಿ ಉಣಿಸಿದ್ಲು, ಅಕ್ಷರಾಭ್ಯಾಸ ಕಲಿಸಿದ್ಲು, ನಡಾಕ್ ಕಲಿಸಿದ್ಲು, ಎಲ್ಲವನ್ನ ನಮ್ಮನ್ನೆಲ್ಲ ತಿದ್ದಿ ತೀಡಿ ಚಂದಾಗಿ ಇಷ್ಟೆಲ್ಲ ಸಮಾಜದಲ್ಲಿ ಮುಂದೆ ತಂದಿಟ್ಟವರು ತಾಯಿನೇ.
ಇಷ್ಟು ಅದ್ಭುತವಾದಂಥ ಕಾರ್ಯವನ್ನು ತಾಯಿ ಮಾಡಿದಾಳೆ. ಅವ್ವ ಅವ್ರು ಹೇಳಿದರು, ತಾಯಿ ಎಲ್ಲ ನದಿ ಹೂವು, ಎಲ್ಲ ದೇವತೆಗಳೆಲ್ಲ ಲಕ್ಷ್ಮೀ ಸರಸ್ವತಿ, ಅಷ್ಟು ನದಿಗಳ ಹೆಸರುಗಳು, ಎಲ್ಲ ಭೂಮಿ, ಎಲ್ಲ ಹೆಣ್ಮಕ್ಳ ಹೆಸರು, ಅವರೆಲ್ಲ ದೇವರ ಸ್ವರೂಪ ಅಂತ ಹೇಳಿದ್ರು ಅವ್ವಾರು. ಇಷ್ಟೆಲ್ಲ ಮಹಿಳೆಯರು ಇಷ್ಟು ಚಲೋ ಇಡೀ ಸಮಾಜವನ್ನು ಕುಟುಂಬವನ್ನು ರಕ್ಷಣೆ ಮಾಡತಕ್ಕಂಥ ಮಹಿಳೆ ಇರದಿದ್ರೆ ಕುಟುಂಬನೇ ಇಲ್ಲ. ನೀವು ತವ್ರ ಮನೆಗೆ 8 ದಿವಸ ಹೋಗ್ರಿ, ನೀವು ಮನೆಗೆ ಹೋಗ್ಬಿಟ್ಟು ಮನೆ ಅನ್ನೋದು ಹೆಂಗಾಗಿ ತಿಪ್ಪದಂಗಾಗಿರ್ತದೆ. ತೊಳೆಯವ್ರು ಇರಂಗಿಲ್ಲ, ಬಳೆಯವ್ರು ಇರಂಗಿಲ್ಲ, ಕಸ ಹೊಡೆಯವ್ರು ಇರಂಗಿಲ್ಲ, ಮನೆ ಯಜಮಾನಕ್ಕೆ ಊಟ ಮಾಡೋಕ್ಕಾಗಂಗಿಲ್ಲ, ಎಲ್ಲರೂ ಇದ್ರಾಗ ಹೋಟೆಲ್ನಾಗ ಊಟ ಮಾಡ್ಕೊಂಡ್ ಬರ್ತಾನೆ. ಅದೇ ತಾಯಿ ಮನೆಯಾಗಿದ್ರೆ ಎಷ್ಟು ಅಚ್ಚಾಗಿರ್ತೈತಿ ಮನೆ. ಬಂದಗಣ ಚಹಾ ಕೊಡ್ತಾಳೆ, ಬಂದಗಣ ತಿಂಡಿ ಕೊಡೋದು, ಬಂದಗಣ ಊಟಕ್ಕೆ ಕರಿತಾಳೆ, ಎಷ್ಟು ಚಂದ ಇರ್ತೈತಿ, ಅದ್ಭುತ. ತಾಯಿ ಇದ್ರೆ ಮನೆಯಲ್ಲಿ, ಹೆಣ್ಣು ಮಕ್ಕಳಿದ್ರೆ ಮನೆಯಲ್ಲಿ ಮನೆ ಎಷ್ಟು ಸುಂದರವಾಗಿ ಕಾಣ್ತೈತಿ. ಅಂಥ ಮಹಾತ್ಮ ತಾಯಿಯನ್ನ ನಾವೆಲ್ಲ ಏನು ಕರೆದು ಶೂದ್ರರು ಅಂತ ಕರೆದು ಬಿಟ್ವಿ ನಾವು, ಶೂದ್ರರು. ಅದಕ್ಕಾಗಿ ಇವತ್ತಿಗೂ ಕೂಡ ಆ ಭಾವ ನಮ್ಮೊಳಗೈತಿ, ಇನ್ನೂ ಹೋಗಿಲ್ಲ ಅದು. ಅದಂಗೆ ಹೋಗತ್ತೆ, ಅದು ಹೋಗಿಲ್ಲ ಅದು. ಅದಕ್ಕಾಗಿ ಹೆಣ್ಣು ಮಕ್ಕಳು ಹುಟ್ಟಿದ್ರೆ ಮೂಗು ಮುರಿಯವ್ರು ಯಾರಂದ್ರೆ ಹೆಣ್ಣು ಮಕ್ಕಳ ಮೂಗು ಮುರಿತೀರಿ. ಮೊದಲನೇ ನೀವು ಒಂದು ಚೊಚ್ಚಲು ಬಸರು ಇರ್ತೀರಲ್ಲ ತಾಯಿಗಳು, ಒಬ್ಬ ತಾಯಿಯರ ದೇವರಿಗೆ ನನಗೆ ಚೊಚ್ಚಲ ಹೆಣ್ಣಾಗ್ಲಿ ಅಂತ ಯಾರು ಬೇಡ್ಕೊಂಡಾರ ಜಗತ್ನಾಗ? ಒಬ್ರು ಬೇಡ್ಕೊಂಡಿಲ್ಲ, ಎಲ್ಲರೂ ಗಂಡಾಗ್ಲಿ ಅಂತ ಬೇಡ್ಕೊಂಡಾರ. ಮತ್ತು ಇನ್ನುವರೆಗೂ ಗಂಡು ಶ್ರೇಷ್ಠ ಅಂತ ಐತಿ ನಮಗೆ, ಇನ್ನೂ ಗಂಡು ಶ್ರೇಷ್ಠ, ಹೆಣ್ಣು ಕನಿಷ್ಠ, ಇನ್ನೂ ಅದ ಐತಿ ನಮ್ಮ ತಲೆಯಾಗ, ಇನ್ನೂ ಹೋಗೇ ಇಲ್ಲ ಅದು. ತಾಯಿ ಇರಲಿಲ್ಲ ಅಂದ್ರೆ ಮನೆ ಇಲ್ಲ, ಹೊಲ ಇಲ್ಲ, ಈ ಸಮಾಜ ಇಲ್ಲ, ನಾವು ಇಲ್ಲ, ನೀವು ಇಲ್ಲ, ಯಾರು ಇಲ್ಲ ಇಲ್ಲ ತಾಯಿ ಇರಲಿಲ್ಲ ಅಂದ್ರೆ. ಅಂದ್ರೆ ತಾಯಿನೇ ಪ್ರಧಾನ ಆಗ್ಬೇಕಾಗಿತ್ತು, ಈಗ ತಾಯಿನೇ ಕನಿಷ್ಠ ಆಗಿದ್ದಾಳೆ ಈಗ. ಅದಕ್ಕಾಗಿ ಗಂಡ ಶ್ರೇಷ್ಠ ಅನ್ನೋ ಕಾರಣಕ್ಕಾಗಿನೇ ಏನು ಮಾಡ್ತಾರೆ ಅಂದ್ರೆ ಎಲ್ಲರೂ ಗಂಡಾಗ್ಲಿ ಅಂತ ಬೇಡ್ಕೊಂತಾರೆ. ಈಗ ಒಂದು 4 ಗಂಡ ಅದು ಅಂತ ತಿಳ್ಕೊಡ್ರಿ. ಈಗ 4 ಗಂಡ ಅದು ಅಂದ್ರೆ ತಿಳಿದವ್ರು ಏನಂತಾರೆ, ಏನು ಪುಣ್ಯ ಮಾಡ್ಯವ್ರ 4 ಗಂಡ ಹಾಡ್ದ ನೋಡವ ಅಂತಾರೆ, ಭಾರಿ ಪುಣ್ಯ ಮಾಡೀನಿ ಅಂತಾರೆ. 4 ಹೆಣ್ಣು ಅದು ಅಂತಂದ್ರೆ ಏನು ಕರ್ಮ ಮಾಡ್ಯವ್ರ 4 ಹೆಣ್ಣು ಹಡ್ಕೊಂಡ್ ಕುಂತ ನೋಡವ ಅಂತಾರೆ. ಹೆಣ್ಣು ಹುಟ್ಟಿದ್ರೆ ಕರ್ಮ ಅಂತಾರೆ, ಗಂಡು ಹುಟ್ಟಿದ್ರೆ ಪುಣ್ಯ ಅಂತಾರೆ. ಯಾಕೆ ಗಂಡ ಶ್ರೇಷ್ಠ? ಇದು ನಮ್ಮ ತಲೆಯಾಗ ಇನ್ನೂ ಬಿದ್ದೈತೆ ಹಂಗ, ಅದು ಕಸ ಇನ್ನೂ ಹೋಗಿಲ್ಲ ಅದು. ಗಂಡು ಹುಟ್ಟಿದ್ರೆ ಏನು ಮಾಡ್ತೀವಿ? ತಾಯಿ ಮಹಿಮೆಯನ್ನು ಎಲ್ಲ ನಾವು ಕೇಳಿದ್ವಿ, ಎಷ್ಟು ಮಹಾತ್ಮರೆಲ್ಲ ಎಷ್ಟು ಚಂದ ಹೇಳಿದ್ರು. ಆ ಗಂಡು ಹುಟ್ಟಿದ್ರೆ ಏನು ಮಾಡ್ತೇವೆ? ಪೇಡೆ ಹಂಚ್ತೇವೆ ಮನೆ ಮನೆಗೆ ಹೋಗಿ, ಏ ಭಾರಿ ಏನು ಹುಟ್ಟಿದ್ರಿ, ಗಂಡು ಹುಟ್ಟಿದ್ರಿ, ಇಡೀ ಊರು ತುಂಬ ಫೋನ್ ಮಾಡಿ ಮಾಡಿ ಹೇಳ್ತಾನ, ಗಂಡು ಹುಟ್ಟೈತಿ ಗಂಡು ಹುಟ್ಟೈತಿ ಅಂತ. ಅದ ಹೆಣ್ಣು ಹುಟ್ಟಿದ್ರೆ ಫೋನ್ ಮಾಡಿ ಹೇಳ್ತಾರನ? ಅವರಾಗಲೇ ಕೇಳಿದಾಗ ಏನಂತಾರಂದ್ರೆ ಹೆಣ್ಣಾಗೆ ತಳ್ರಿ ಅಂತಾರೆ, ಅಗದಿ ಸಣ್ಣದನ್ನೆಲ್ಲೇ ಹೇಳ್ತಾರೆ. ಗಂಡಾಗಿದ್ರೆ ದೊಡ್ಡದನ್ನೇ ಎಲ್ಲರಿಗೂ ಫೋನ್ ಮಾಡಿ ಗಂಡು ಹುಟ್ಟೈತ್ರಿ ಗಂಡು ಹುಟ್ಟೈತ್ರಿ ಅಂತಾರೆ. ಹೆಣ್ಣು ಹುಟ್ಟಿದ್ರೆ ಧ್ವನಿನ ಬರಂಗಿಲ್ಲ, ಗಂಡು ಹುಟ್ಟಿದ್ರೆ ಪೇಡೆ ಹಂಚ್ಕೊಂಡು ಅಡ್ಡಾಡ್ತಾರೆ ಹಂಗೆ ದೊಡ್ಡದೊಂದು 20 kg ಪೇಡೆ ಹಿಡ್ಕೊಂಡು ಹಂಗೆ ಎಲ್ಲರಿಗೆ ಡೊಕೊಡು ಅಂತ ಅಡ್ಡಾಡ್ತಾರೆ. ಹೆಣ್ಣು ಹುಟ್ಟಿದ್ರೆ ಜಗತ್ನಾಗ ಯಾರ ಪೇಡೆ ಹಂಚಾರ?
ಜಿಲೇಬಿ ಹಂಚ್ತಾರೆ. ಅಂದ್ರೆ ಜಿಲೇಬಿ ಕನಿಷ್ಠ, ಪೇಡೆ ಶ್ರೇಷ್ಠ. ಅದಕ್ಕಾಗಿ ಗಂಡು ಹುಟ್ಟಿದ್ರೆ ಪೇಡೆ ಹಂಚ್ತಾರೆ. ಈ ಗಂಡು ಹುಟ್ಟಿದ್ರೆ ಪೇಡೆ ಹಂಚ್ತಾವ, ಕುಡಿದು ಕುಡಿದು ಗಟರ ದಂಡೆ ಮೇಲೆ ಬಿದ್ದಿರ್ತಾನ ಅವ. ಎಲ್ಲ ಹೊಲ ಹಾಳು ಮಾಡ್ತಾನೆ, ಮನೆ ಹಾಳು ಮಾಡ್ತಾನ, ಮನ್ಯಾಗಿನ ಸಾಮಾನು ಬಾಂಡೆ ಸಾಮಾನು ಮಾರ್ತಾನ, ಎಲ್ಲ ಬಂಗಾರ ಸಾಮಾನು ಮಾರ್ತಾನ, ಮತ್ತು ತಂದೆ ತಾಯಿಗೆ ಬಂದು ಹೊಡಿತಿರ್ತಾನ. ಅವ ಹುಟ್ಟಿದ ನಾವೇನಾಗಿರ್ತೇವೆ ಅಂದ್ರೆ ಪೇಡೆ ಹಂಚಿರ್ತೇವೆ ನಾವು, ವಂಶೋದ್ಧಾರಕ ಅಂದ್ರೆ ಪೇಡೆ ಹಂಚಿರ್ತೇವೆ. ಆವಾಗ ಅವನ ತಂಗಿ ಒಬ್ಬಾಕಿರ್ತಾಳ, ಗಂಡನ ಮನೆಗೆ ಹೋಗಿರ್ತಾಳ, ಮದುವೆ ಮಾಡಿ ಕೊಟ್ಟಿರ್ತಾರ. ನಮ್ಮಣ್ಣ ನಮ್ಮಪ್ಪ ನಮ್ಮನ್ನು ಬಡದು ಹೊರಗೆ ಹಾಕ್ಯಾನ ಅಂತ ತಿಳ್ಕೊಂಡು ಹೇಳಿ ಆ ತಾಯಿ ತವ್ರ ಮನೆಯಿಂದ ಓಡಿ ಬಂದು ತನ್ನ ಅತ್ತಿ ಮಾವನ ಪರ್ಮಿಷನ್ ತಗೊಂಡು ತಂದೆ ತಾಯಿನ ತನ್ನ ಗಂಡನ ಮನೆಗೆ ಕರ್ಕೊಂಡೋಗಿ ಜೋಪಾನ ಮಾಡ್ತಾಳ. ಈ ಹೆಣ್ಣು ಮಗಳು ಹುಟ್ಟಿದಾಗ ನಾವೇನು ಮಾಡಿದ್ವಿ? ಅಯ್ಯೋ ಹೆಣ್ಣು ಹುಟ್ಟುತ್ತಾ ಅಂದಿದ್ವಿ. ಈಗ ಜೋಪಾನ ಮಾಡೋರು ಯಾರು? ಎಷ್ಟೋ ಹೆಣ್ಣು ಮಕ್ಕಳು ತಮ್ಮ ತಂದೆ ತಾಯಿನ ಜೋಪಾನ ಮಾಡ್ತಾರೆ ಇವತ್ತ. ಗಂಡು ಮಕ್ಕಳು ಜೋಪಾನ ಮಾಡಿ, ಗಂಡು ಮಕ್ಕಳು ಕ್ಯಾರೆ ಅನ್ನಂಗಿಲ್ಲ ಅವರು. ಎಲ್ಲರೂ ಅಲ್ಲ, ಕೆಲವು ಮಂದಿ ಜೋಪಾನ ಮಾಡ್ತಾರೆ, ಇಲ್ಲ ಅನ್ನಂಗಿಲ್ಲ. ಎಲ್ಲ ಗಂಡು ಮಕ್ಕಳು ಹಂಗಿಲ್ಲ. ಭಾಳ ಜನ ಗಂಡು ಮಕ್ಕಳು ಸ್ವಾರ್ಥಿಗಳಾಗಿ ತಂದೆ ತಾಯಿನ ನೋಡಂಗಿಲ್ಲ ಅವರು. ಹೆಣ್ಣು ಮಕ್ಕಳ ತಂದೆ ತಾಯಿನ ನೋಡ್ತಾರೆ ಅವರು. ಅಂದಮ್ಯಾಗ ನಾವು ಹೆಣ್ಣು ಹುಟ್ಟಿದಾಗ ಕಷ್ಟ ಮಾಡ್ಕೊಂಡಿದ್ವಿ, ಹೆಣ್ಣು ಹುಟ್ಟಿದಾಗ ಕಣ್ಣೀರು ಹಾಕಿದ್ವಿ, ಕಣ್ಣು ಸಣ್ಣ ಮುಖ ಮಾಡಿದ್ವಿ, ಗಂಡು ಹುಟ್ಟಿದಾಗ ಪೇಡೆ ಹಂಚಿದ್ವಿ. ಎಲ್ಲೈತಿದೆಲ್ಲ? ಸ್ವಲ್ಪ ಆಲೋಚನೆಯನ್ನು ಮಾಡಬೇಕು. ಅದಕ್ಕಾಗಿ ನಾನು ಗಂಡು ಹುಟ್ಟಿದಾಗ ಪೇಡೆ ಹಂಚಬೇಡ್ರಿ ಅನ್ನಂಗಿಲ್ಲ, ಆದ್ರೆ ಗಂಡು ಶ್ರೇಷ್ಠ ಹೆಣ್ಣು ಕನಿಷ್ಠ ಅನ್ನೋಂಥ ಭಾವ ಬೇಡ. ಗಂಡು ಹುಟ್ಟಿದಾಗ ಪೇಡೆ ಹಂಚ್ರಿ ಬೇಡ ಅನ್ನಂಗಿಲ್ಲ, ಆದರೆ ಹೆಣ್ಣು ಹುಟ್ಟಿದಾಗೂ ಪೇಡೆ ಹಂಚ್ರಿ. ಹೆಣ್ಣು ಕನಿಷ್ಠ ಅಲ್ಲ ಅನ್ನೋದಕ್ಕೆ ಹೇಳ್ತೇನೆ ನಾನು, ಹೆಣ್ಣು ಕನಿಷ್ಠ ಅಲ್ಲ ಅನ್ನೋದಕ್ಕೆ ಹೇಳ್ತೇನೆ. ನಾವು ಸಮಾನತೆಯನ್ನ ನಾವು ಹೇಳ್ತೇವೆ, ಮನೆಯಲ್ಲಿ ತಾಯಿನೇ ಸಮಾನತೆ ತರಲಿಲ್ಲ ಅಂತಂದ್ರೆ ಇನ್ಯಾರು ತರ್ತಾರ? ತಾಯಿ ಹೆಣ್ಣು ಮಗಳ ಬಗ್ಗೆ ಅಭಿಮಾನ ಇರಬೇಕು. ನನಗೆ ಹೆಣ್ಣು ಹುಟ್ಟೆ ಅಂದ್ರೆ ಅಕ್ಕಮಾದೆ ಹುಟ್ಟಾಳ ಅನ್ಬೇಕು, ಭೀಮರೆಡ್ಡಿ ಮಲ್ಲಮ್ಮ ಹುಟ್ಟಾಳ ಅನ್ಬೇಕು, ಸಜ್ಜುಳು ಶರಣ ಹುಟ್ಟಾಳ ಅನ್ಬೇಕು, ಇಂಥ ದೊಡ್ಡ ದೊಡ್ಡ ವಿಜ್ಞಾನಿಗಳು ಹುಟ್ಟ್ಯಾರ ಅಂತ ನಾವು ತಿಳ್ಕೊಬೇಕು. ಮೇಡಮ್ ಕ್ಯೂರಿ ಅಂತಂದು 2-3 ನೊಬೆಲ್ ಪ್ರೈಸ್ ತಗೊಂಡ್ಲು, ಮಹಾಜ್ಞಾನಿ ಅಂತ ಮಗಳು ಹುಟ್ಟಿದ್ರೆ ನಾವು ಕೀಳಂತಬೇಕಾ? ಅಂತ ಮಗಳು ಹುಟ್ಟಿದ್ರೆ ಕಣ್ಣೀರು ಹಾಕ್ಬೇಕಾ? ಅದಕ್ಕಾಗಿ ಗಂಡು ಹುಟ್ಟಿದ್ರೆ ನಮಗೆ ಭಾಳ ಖುಷಿಯಾಗಿ ಹೇಳೋದು, ಹೆಣ್ಣು ಹುಟ್ಟಿದ್ರೆ ಮಕ ಸಣ್ಣ ಮಾಡೋದು ಅಂತ ಅದನ್ನು ನಾವು ಮಾಡಬಾರ್ದು. ಹೆಣ್ಣು ಹುಟ್ಟಿದ್ರು ಪೇಡೆ ಹಂಚ್ರಿ, ಗಂಡು ಹುಟ್ಟಿದ್ರು ಪೇಡೆ ಹಂಚ್ರಿ, ಇಬ್ರು. ಇದನ್ನೇ ಬಸವಣ್ಣವ್ರು ಬಯಸಿದ್ದಿದನ್ನು, ಇದನ್ನೇ ಬಸವಣ್ಣವ್ರು ಬಯಸಿದ್ದಿದನ್ನು. ಅದಕ್ಕಾಗಿ ತಾಯಿಗಳಲ್ಲಿ ನಾ ಹೇಳ್ತೇನೆ, ಹೆಣ್ಣು ಹುಟ್ಟಿದ್ರೆ ನೀವು ಕಣ್ಣೀರು ಹಾಕಬೇಡ್ರಿ, ಕಣ್ಣೀರು ಹಾಕಬೇಡ್ರಿ. ಹೆಣ್ಣು ಅತ್ಯಂತ ಶ್ರೇಷ್ಠ ಅನ್ನೋದನ್ನು ಇವತ್ತಿನ ದಿವಸ ಅಪ್ಪ ಅವರು ಹೇಳಿದರು. ಹೆಣ್ಣು ಅತ್ಯಂತ ಶ್ರೇಷ್ಠ ಅನ್ನೋದನ್ನು ಅವರು ಹೇಳಿದರು. ಶ್ರೇಷ್ಠ ಅಂದ ಮ್ಯಾಗ ಅದು ಹುಟ್ಟುತ್ತೆ ಅಂದ್ರೆ ಯಾಕೆ ಕಣ್ಣೀರು ಹಾಕಬೇಕು?
ಯಾಕೆ ಕಣ್ಣೀರು ಹಾಕಬೇಕು? ಯಾಕೆ ಮನಸ್ಸಿಗೆ ನೋವು ಮಾಡ್ಕೋಬೇಕು? ಯಾಕೆ ಮಖ ಸಣ್ಣ ಮಾಡ್ಕೋಬೇಕು? ಹೇಮರೆಡ್ಡಿ ಮಲ್ಲಮ್ಮ, ಅಕ್ಕ ಮಹಾದೇವಿ, ಗಂಗಾಂಬಿಕೆ, ನೀಲಾಂಬಿಕೆ, ಇವತ್ತಿನ ಮಹಾವಿಜ್ಞಾನಿಗಳು ಇವತ್ತೆಲ್ಲ ಚಂದ್ರಲೋಕಕ್ಕೆ ಹೋಗಿ ಬಂದ್ರು, ಅವರೆಲ್ಲ ಆಕಾಶದಲ್ಲಿ ಅಡ್ಡಾಡಕತ್ತಾರ. ಆ ತಾಯಿ ಅಂತ ವಿಜ್ಞಾನಿಗಳನ್ನು ಮೀರಿಸುವಂಥ ಮಹಾವಿಜ್ಞಾನಿಗಳು ಇವತ್ತಿನ ಹೆಣ್ಮಕ್ಳದಾರೆ. ರಾಷ್ಟ್ರಪತಿ ಆಗ್ಯಾರ, ಪ್ರಧಾನಮಂತ್ರಿ ಆಗ್ಯಾರ. ಅಲ್ಲೇನು ಮತ್ತೆ ಆ ಸಾಮರ್ಥ್ಯ ಇಲ್ಲೇನು ಹೆಣ್ಮಕ್ಳಿಗೆ? ಆ ಹೆಣ್ಣು ಮಕ್ಕಳು ಮಖ ಯಾಕೆ ಸಣ್ಣ ಮಾಡ್ಕೋಬೇಕು? ಅದಕ್ಕಾಗಿ ಎಂದೂ ಹೆಣ್ಣು ಹುಟ್ಟಿದು ಗಂಡು ಹುಟ್ಟುದು ಹೆಣ್ಣು ಹುಟ್ಟುದು. ಗಂಡು ಮಕ್ಕಳಿಗೆ ಒಂದು ಮಾತು ಹೇಳ್ತೀನಿ ನಾನು. ಹೆಂಡತಿ ಗಂಡು ಹಡದ್ಲಂತ, ಹೆಂಡತಿ ಗಂಡು ಹಡದಂದ್ರೆ ಗಂಡು ಮಕ್ಕಳಿಗೆ ಭಾಳ ಖುಷಿ ಆಗೈತಿ. ಹೆಂಡತಿ ಹೆಣ್ಣು ಹಡದ್ಲಂತಂದ್ರೆ ಯಾರ ಮ್ಯಾಗ ಸಿಟ್ಟು ಮಾಡ್ಕೊಂತಾರ ಅಂತಂದ್ರೆ ಹೆಂಡತಿ ಮ್ಯಾಗ ಸಿಟ್ಟು ಮಾಡ್ಕೊಂತಾರೆ. 4 ಮಂದಿ ಹೆಣ್ಣು ಮಕ್ಕಳು ಹಡದ್ಲಂತಂದ್ರೆ ಹೆಂಡತಿ ಬಿಟ್ಟು ಎರಡನೇ ಹೆಂಡತಿ ಮಾಡ್ಕೊಂತೇನಂತಾರೆ ಅವ್ರು. ಎಷ್ಟು ತಾಪ ಅಂತಂದ್ರೆ, ಅಲ್ಲಪ್ಪ ಗಂಡು ಹುಟ್ಟುದು ಹೆಣ್ಣು ಹುಟ್ಟುದು ತಾಯಿ ಕೈಯಾಗಿಲ್ಲ, ಅದು ತಂದೆ ಕೈಯಾಗೈತೆ. ಅದು ತಂದೆ ಕೈಯಾಗ, ತಂದೆ ಹೆಣ್ಣು ಹಡಿತಾನ, ತಾಯಿ ಹೆಣ್ಣು ಹಿಡಿಯಂಗಿಲ್ಲ. ತಂದೆ ಯಾವ್ದು ಕೊಟ್ಟಿರ್ತಾನ ತಾಯಿ ಹಿಡಿತಾಳೆ ಅಷ್ಟೇ. ಆ ತಾಯಿ ಮ್ಯಾಗ ಯಾಕೆ ಅದನ್ನು ಆಪಾದನೆ ಕೊಡ್ತೀರಿ? ತಾಯಿ ಮ್ಯಾಗ ಎಂದೂ ಆಪಾದನೆ ಕೊಡಬಾರದು, ಅದು ತಂದಿದೇ ಇರ್ತೈತೆ ಅದು. ಅದಕ್ಕಾಗಿ ಇವತ್ತು ಆ ಮೊದಲನೇ ಹೆಂಡತಿಯನ್ನು 4 ಹೆಣ್ಣು ಹಿಡಿದ್ಲು, 3 ಹೆಣ್ಣು ಹಿಡಿದ್ಲು ಅಂತಂದ್ರೆ ಆ ಹೆಂಡತಿ ಬಿಟ್ಟು ಎರಡನೇ ಲಗ್ನ ಮಾಡ್ಕೊಳಕ್ ಓಡಾಡ್ತಾರೆ. ಈ ತಾಯಿ ಹೊಟ್ಯಾಗ ಹೆಣ್ಣು ಹುಟ್ಟಂಗಿಲ್ಲ, ಈ ತಾಯಿ ಬರೀ ಹೆಣ್ಣು ಹಿಡಿತಾಳ, ಗಂಡು ಹುಟ್ಟಂಗಿಲ್ಲ, ಅದಕ್ಕೆ ಎರಡನೇದು ಲಗ್ನ ಮಾಡೋನು, ಆ ತಾಯಿ ಹೊಟ್ಟೆಗೆ ಗಂಡು ಹುಟ್ಟಲಿ ಅಂತಂತಾರೆ. ಇದು ಎಂಥ ಎಂಥ ಘೋರ ನರಕ ಇದು. ಅದಕ್ಕಾಗಿ ಅಂಥದನ್ನ ಭಾವನೆಯನ್ನು ಎಂದೂ ನಾವು ಮಾಡ್ಕೋಬಾರದು. ಆ ತಾಯಿ ಮನಸ್ಸಿಗೆ ನೋವು ಮಾಡಬಾರದು ಅದನ್ನು. ಈ ಸಮಾಜದಲ್ಲಿ ಎಷ್ಟೋ ಎಷ್ಟೋ ಜನ ಈ ರೀತಿ ಮಾಡಿದ್ದಾರೆ ಅದನ್ನು. ಅದಕ್ಕೆ ಮುಂದಾದರೂ ಇದನ್ನು ನಾವು ಎಂದೆಂದೂ ಮಾಡಬಾರದು. ಅದರ ಜೊತೆಗೆ ಇನ್ನೊಂದೇನು ಹೇಳ್ತೇನೆ ಅಂತಂದರೆ, ಹೆಣ್ಣು ಮಕ್ಕಳಿಗೆ ಶಿಕ್ಷಣಕ್ಕೆ ನಾವು ಭೇದ ಮಾಡ್ತೇವೆ. ಗಂಡು ಮಕ್ಕಳಾದ್ರೆ ಏನು ಮಾಡ್ತೇವೆ ಅಂತಂದ್ರೆ 50,000 1 ಲಕ್ಷ ಕೊಟ್ಟು ಇಂಗ್ಲೀಷ್ ಮೀಡಿಯಮ್ಗೆ ಹಚ್ತೇವೆ, CBSEಗೆ ಹಚ್ತೇವೆ ರೀ. ಹೆಣ್ಣು ಮಕ್ಕಳ ಹಚ್ತೇವೆ, ಹೆಣ್ಣು ಮಕ್ಳು ಕನ್ನಡ ಶಾಲೆಗೆ ಕಳಿಸ್ತೇವೆ. ಕೊಟ್ಟ ಮನೆಗೆ ಹೋಗಕ್ಕೆ ಈಕಿ ಮ್ಯಾಗ ಯಾಕೆ ಇಷ್ಟು ರೊಕ್ಕ ಹಾಕ್ಬೇಕಂತೇವೆ. ಇವತ್ತಿನ ಕಾಲದಲ್ಲಿ ಸ್ವಲ್ಪ ಶಾಣ್ಯರಾಗ್ಯಾರ ಗಂಡು ಮಕ್ಕಳು, ಹೆಣ್ಮಕ್ಳು ಗಂಡು ಮಕ್ಕಳು ಸಮ ಅಂತ MBBS ಕಲ್ಸಾಕತ್ತಾರೆ ಹೆಣ್ಣು ಮಕ್ಕಳಿಗೇನು. ಈ ತಿಳಿದವ್ರು ಮಾಡ್ತಾರೆ ಅದನ್ನು, ತಿಳಿದೇ ಇದ್ದವ್ರು ಅವ್ರ ಮ್ಯಾಗ ರೊಕ್ಕ ಹಾಕೋನು ಕೊಟ್ಟ ಮನೆಗೆ ಹೋಗಿ ಹೆಣ್ಮಗಳು ನಾಳೆಗೆ ಸಾಲಿ ಕಲಿಯೋಕೆ ರೊಕ್ಕ ಖರ್ಚು ಮಾಡಬೇಕು, ನಾಳೆ ವರದಕ್ಷಿಣೆ ಕೊಡ್ಬೇಕು ಹೆಣ್ಮಗಳಿಗೆ ಅಂತ ತಿಳ್ಕೊಂಡು ಹೇಳಿ ಆ ಹೆಣ್ಮಗಳು ಕನ್ನಡ ಶಾಲೆಗೆ ಹಚ್ಚಿಬಿಡ್ತಾರೆ. ಗಂಡು ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಂ ಸ್ಕೂಲಿಗೆ ಹಚ್ತಾರೆ. ಇಲ್ಲಿನೂ ನಾವು ಭೇದ ಮಾಡ್ತೇವಿ ಹೆಣ್ಣು ಮಕ್ಕಳಿಗೆ. ದಯವಿಟ್ಟು ಹಂಗೆ ಮಾಡಬೇಡ್ರಿ. ಹೆಣ್ಣು ಮಗಳಂದ್ರೆ ಬೇರೆ ನಿಮ್ಮ ಹೊಟ್ಟೆ ಹುಟ್ಟಿದಂಥ ಮಗಳಾಕಿ, ಆಕೆಗೆ ನಾವು ಭೇದ ಭಾವ ಮಾಡಬಾರ್ದು, ಮಹಾಪಾಪ ಆತತಿ. ಅದಕ್ಕಾಗಿ ಅದರಲ್ಲಿ ನಾವು ಭೇದ ಭಾವ ಮಾಡಬಾರ್ದು. ಅದರ ಇನ್ನೊಂದರಲ್ಲಿ ಏನು ಭೇದ ಮಾಡ್ತೇವೆ ಅಂದ್ರೆ ಅನ್ನದಲ್ಲಿ ಭೇದ ಭಾವ ಮಾಡ್ತೇವೆ. ಆ ಹೆಣ್ಣು ಮಗಳಿದ್ಲಂದ್ರೆ ತಂಗಳು ತುಣಿಸ್ತೇವೆ, ಬಿಸಿದಿತ್ತಂದ್ರೆ ಗಂಡು ಮಕ್ಕಳಿಗೆ ನೀಡ್ತೇವೆ. ಬಿಸಿ ಬಿಸಿ ರೊಟ್ಟಿ ಮಾಡಿ ಗಂಡು ಮಕ್ಕಳಿಗೆ, ಗಂಡು ಮಗ ಇದ್ದರೆ ಬಿಸಿ ಬಿಸಿ ಮಾಡಿ ನೀಡಿಸ್ತೇವೆ, ಅವ್ನು ತಂಗಳು ತುಣಸಂಗಿಲ್ಲ ಅವ್ನು. ರಾತ್ರಿನಾಗ ಹಣ್ಣು ಉಳಿದಿತ್ತಂದ್ರೆ ತಾಯಿ ಮಗಳು ಕೂಡ್ಕೊಂಡು ಅದು ಒಗ್ಗರಣೆ ಹಾಕೊಂಡು ಚಿತ್ರಾನ್ನ ಮಾಡ್ಕೊಂಡು ತಾಯಿ ಮಗಳು ಉಂತಾರೆ ಅದನ್ನು. ಆದ್ರೆ ಗಂಡು ಮಕ್ಕಳಿಗೆ ಅದನ್ನು ಕೊಡಂಗಿಲ್ಲ ಅದನ್ನು.
ಅದಕ್ಕಾಗಿ ಪೌಷ್ಟಿಕ ಆಹಾರವನ್ನು ಗಂಡು ಮಕ್ಕಳಿಗೆ ಉಣಿಸ್ತಾರೆ, ಹೆಣ್ಣು ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡಂಗಿಲ್ಲ. ಇದೊಂದು ದೊಡ್ಡ ತಪ್ಪು ಮಾಡಕತ್ತೀವಿ ನಾವೀಗ. ಅದಕ್ಕಾಗಿ ಗಂಡು ಮಕ್ಕಳು ಹೆಣ್ಣು ಮಕ್ಕಳನ್ನ ಸಮಸಮವಾಗಿ ನೋಡ್ಕೊಡ್ರಿ. ಅವನಿಗೆ ಪೌಷ್ಟಿಕ ಆಹಾರ ಕೊಡ್ರಿ, ಈ ಹೆಣ್ಣು ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡ್ರಿ. ನೀವು ಹೆಣ್ಣು ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡ್ಲಿಲ್ಲ ಅಂತಂದ್ರೆ ಏನಾಕತಿ ಅಂದ್ರೆ, ಆ ತಾಯಿ ಮುಂದೆ ತಾಯಿ ಆಗುವಂಥ ಅವಸ್ಥೆಯಲ್ಲಿ ಭಯಂಕರ ಬ್ಲಡ್ ಹೋಗ್ಬಿಡ್ತೈತೆ ಆ ತಾಯಿಗೆ. ಆ ತಾಯಿಗೆ ಶಕ್ತಿ ಇರಲಿಲ್ಲ ಅಂದ್ರೆ ಹಡಿಯೊತ್ನಾಗ ಸತ್ತು ಹೋಗ್ಬಿಡ್ತಾಳೆ ಆಕೆ. ಆ ಪಾಪ ತಂದೆ ತಾಯಿಗೆ ಹತ್ತೈತೆ ಅದು. ಅದಕ್ಕಾಗಿ ಇವತ್ತು ಗಂಡು ಮಕ್ಕಳಿಗೆ ಏನು ಪೌಷ್ಟಿಕ ಆಹಾರ ಕೊಡ್ತೇವಿ, ಅದರಷ್ಟೇ ಹೆಚ್ಚು ಅವನು ಗಂಡು ಮಗನಕ್ಕಿಂತಲೂ ಹೆಚ್ಚು ಪೌಷ್ಟಿಕ ಆಹಾರವನ್ನು ಹೆಣ್ಣು ಮಗಳಿಗೆ ಕೊಡ್ರಿ. ಮಗಳಿಗೆ ಊಟ ಮಾಡಿಸ್ಬೇಕು, ಸರಿಯಾಗಿ ಊಟ ಮಾಡಿಸ್ಬೇಕು. ಇದನ್ನ ನಾವು ಅರ್ಥ ಮಾಡ್ಕೊಂಡ್ವಿ ಅಂದ್ರೆ ಹೆಣ್ಣು ಮತ್ತು ಗಂಡು ಸಮ ಅನ್ನುವಂಥ ಭಾವ ಬರ್ತೈತಿ. ಇದನ್ನೇ ಬಸವಣ್ಣವರ ಆಶೆ ಆಗಿತ್ತು, ಇದೇ ಬಸವಣ್ಣವರ ಆಶೆ ಆಗಿತ್ತು. ಅದಕ್ಕಾಗಿ ಇವತ್ತು ಈ ರೀತಿಯಾದಂಥ ಅದ್ಭುತವಾದಂಥ ಹೆಣ್ಣು ಮಕ್ಕಳನ್ನು ಮನೆಯಿಂದನೇ ತಯಾರು ಮಾಡ್ತಕ್ಕಂಥ ಒಂದು ವಿಚಾರಗಳನ್ನು ಬಸವಣ್ಣವರು ತಿಳಿಸಿಕೊಟ್ರು. ತಿಳಿಸಿಕೊಟ್ಟಲ್ಲಿ ಇವತ್ತು ಹೆಣ್ಣು ಮಕ್ಕಳನ್ನು ಗಂಡು ಮಕ್ಕಳನ್ನ ಸಮವಾಗಿ ಅನುಭವ ಮಂಟಪದಲ್ಲಿ ಸೇರಿಸಿಕೊಂಡು ಅವರು ಅನುಭವಗೋಷ್ಠಿ ಮಾಡಿದರು. ಅಲ್ಲಿ ವಿಚಾರವಂತರು ತಯಾರಾದರು. ಅಕ್ಕ ಮಹಾದೇವಿ ಅಂತ ಮಹಾ ತಾಯಿ ಬಂದ್ಲು. ಒಂದು ವೇಳೆ ಸ್ವತಂತ್ರ ಕೊಟ್ಟಿರಲಿಲ್ಲ ಅಂತಂದ್ರೆ, ಅಕ್ಕ ಮಹಾದೇವಿ ಸಿಗ್ತಿದ್ದಿಲ್ಲ, ದಾನಮ್ಮ ಸಿಗ್ತಿದ್ದಿಲ್ಲ, ಗುಡ್ಡಾಪುರ ದಾನಮ್ಮ ಸಿಗ್ತಿದ್ದಿಲ್ಲ. ಗುಡ್ಡಾಪುರ ದಾನಮ್ಮನು ಅನುಭವ ಮಂಟಪದಲ್ಲೇ ತಯಾರಾಗಿದ್ದು. ಅದೊಂದು ವೇಳೆ ಸ್ವತಂತ್ರ ಕೊಟ್ಟಿರಲಿಲ್ಲ ಅಂದ್ರೆ ಗುಡ್ಡಾಪುರ ದಾನಮ್ಮನೂ ಇಲ್ಲ, ಅಕ್ಕ ಮಹಾದೇವಿನೂ ಇಲ್ಲ, ಯಾರು ಇಲ್ಲ ಇಲ್ಲ, ಸಿಗುತ್ತಿದ್ದೇ ಇಲ್ಲ ನಮಗವರು. ಈ ಮುಂದೆ ಬಂದಂಥ ಹೇಮರೆಡ್ಡಿ ಮಲ್ಲಮ್ಮನೂ ಸಿಗ್ತಿದ್ದಿಲ್ಲ, ಸದ್ಗುರು ಶರಣಮ್ಮನೂ ಸಿಗ್ತಿದ್ದಿಲ್ಲ. ಅದಕ್ಕಾಗಿ ಮಹಿಳೆಯರಂತಂದರೆ ಅಂಥ ಗಂಡು ಮಕ್ಕಳಕ್ಕಿಂತಲೂ ಶ್ರೇಷ್ಠವಾದಂಥ ಸಾಧನೆ ಮಾಡುವಂಥ ಒಂದು ಚೈತನ್ಯ, ಒಂದು ಹಠ ಇರ್ತೈತೆ ಅವ್ರಿಗೆ, ನಾ ಸಾಧನೆ ಮಾಡ್ಬೇಕಂತಂದು. ಆ ಹಠ ಏನಾಕತ್ತಿಲ್ಲ, ಅವ್ರನ್ನ ದೊಡ್ಡ ವ್ಯಕ್ತಿಯನ್ನಾಗಿ ಮಾಡ್ತತಿ. ಅದಕ್ಕಾಗಿ ಇವತ್ತು ಅಲ್ಲಮ ಪ್ರಭುದೇವರು ಕೂಡ ಅಕ್ಕ ಮಹಾದೇವಿ ಶ್ರೀಪಾದಕ್ಕೆ ನಮೋ ನಮೋ ಅಂತಂದಾರ. ಆ ತಾಯಿ ಪಾದಕ್ಕೆ ನಮಸ್ಕಾರ ಮಾಡ್ಯಾರ ಅವರು, ಅಕ್ಕ ಮಹಾದೇವಿ ತಾಯಿ ಪಾದಕ್ಕೆ ಅಲ್ಲಮ ಪ್ರಭುದೇವರು. ಅಂದ್ರೆ ಎಂಥ ಚೈತನ್ಯ ಐತೆ ಹೆಣ್ಮಕ್ಳಲ್ಲಿ. ಅದಕ್ಕೆ ಆ ಚೈತನ್ಯವನ್ನು ಗುರುತಿಸಿದವರು ಬಸವಣ್ಣವರು. ಅದಕ್ಕಾಗಿ ಇವತ್ತಿನ ದಿವಸ ಅದೆಲ್ಲವನ್ನು ನಮ್ಮ ಮಹಾಂತ ಪ್ರಭು ಮಹಾಸ್ವಾಮೀಜಿಯವರು, ನಮ್ಮ ಹಂದಿಗುಂದದ ಪರಮ ಪೂಜ್ಯ ನಮ್ಮ ಶಿವಾನಂದ ಮಹಾಸ್ವಾಮೀಜಿಯವರು ಇಡೀ ಒಂದು ತಿಂಗಳ ಪರ್ಯಂತರವಾಗಿ ಈ ಬಸವಾದಿ ಶರಣರು ಎಲ್ಲ ಸಾಧನೆಗಳನ್ನು ತಮ್ಮ ಮನಮುಟ್ಟುವಂಗೆ ಅವರು ಹೇಳಿದ್ದಾರೆ. ಅವರಿಬ್ಬರಿಗೂ ನಾವು ಅತ್ಯಂತ ಕೃತಜ್ಞತೆಗಳನ್ನು ನಾವು ಸಲ್ಲಿಸಬೇಕು. ಅವ್ರ ಕೃಪೆ ನಮ್ಮ ಮೇಲಿರಲಿ. ಪರಮ ಪೂಜ್ಯ ಅಭಿನವ ಸಿದ್ಧಾರೂಢ ಮಹಾಸ್ವಾಮೀಜಿಯವರು, ಪರಮ ಪೂಜ್ಯ ಅನಸೂಯ ತಾಯಿಯವರು ಅದ್ಭುತವಾದಂಥ ಚಿಂತನೆಯನ್ನು ಕೊಟ್ಟರು. ಇನ್ನು ಮುಂದೆ ಪರಮ ಪೂಜ್ಯ ಜಗದ್ಗುರು ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮೀಜಿಯವರು ಮತ್ತು ನಮ್ಮ ಪರಮ ಪೂಜ್ಯ ಮಲ್ಲಿಕಾರ್ಜುನ ಮಹಾಸ್ವಾಮಿ ಜನವಾಡ ಅವರು ಕೂಡ ಪರಮ ಪೂಜ್ಯ ಬಹಳ ಚಿಂತಕರವರು, ಒಳ್ಳೆ ಸಾಧಕರವರು. ಅವರ ಮಾತುಗಳನ್ನು ನೀವೆಲ್ಲ ಕೇಳಿದರೆ ನನಗೆ ಕೇಳೋ ಭಾಗ್ಯ ಸಿಗಲಿಲ್ಲ, ತಡ ಆಗಿ ಬಂದೆ ನಾನು. ಅದಕ್ಕಾಗಿ ಪರಮ ಪೂಜ್ಯ ಜಗದ್ಗುರು ಬಸವ ಜಯ ಮೃತ್ಯುಂಜಯ ಅಪ್ಪ ಅವರ ಆಶೀರ್ವಚನ ನಾವೆಲ್ಲ ಕೇಳೋಣ ಅಂತ ಹಾರೈಸಿ ಮಾತು ಮುಗಿಸ್ತೇನೆ.